ಹೆಣ್ಣು ಹಡೆಯಲು ಬ್ಯಾಡ, ಯಾರವರಿಗೆ ಕೊಡಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹೆಣ್ಣು ಹೋಗುವಾಗ ಅಳಬ್ಯಾಡ, ಹಡೆದವ ಸಿಟ್ಟಾಗಿ ಶಿವನ ಬೈಬ್ಯಾಡ, ಬ್ಯಾಸಾಗಿ ದಿವಾಸಕ್ಕೆ ಬೇವಿನ ಮರ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಇನಿ ತಂಪು ನನ್ನ ಮನದಾಗೆ. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ. ಕಾಶಿಗೆ ಹೋಗಾಕೆ ಎಸಂದು ದಿವಸ ಬೇಕು, ಭೀಮಾರತಿ ಎಂಬ ಹೊಳೆ ತಂಪು. ಕಾಶಿಗೆ ಹೋಗಾಕೆ ಎಸಂದು ದಿವಸ ಬೇಕು, ನೀ ತಂಪು ನನ್ನ ಮನದಾಗೆ.